ನಮಸ್ಕಾರ ನಮಸ್ಕಾರ ಕರ್ನಾಟಕ ನೋಡ್ಲೇಬೇಕು ಕಾಣ ಹೇಗೆ ಅಂತಂದ್ರೆ ಒಬ್ಬ ಧ್ವನಿ ಮಾಡ್ತ ನಾವ್ ಯಾರು ಹೆದರಲ್ಲ ಬೆದ್ರಲ್ಲ ಬಟ್ ಒನ್ ತಿಂಗ್ ಇಸ್ ವೆರಿ ಕಾಮನ್ ಇವತ್ತು ನಮ್ಮ ಮೇಲೆ ಮಾರಣ ಅಂತ ಅಲ್ಲೇ ಆಯ್ತು ಒಬ್ಬ ಪೊಲೀಸರು ಬಂದು ನಮ್ಮನ್ನ ಒಂದು ಅಂತ ಪ್ರತ ಓಕೆ ಐ ಮೈ ಮೈ ಫ್ಯಾಮಿಲಿ ಫ್ಯಾಮಿಲಿ ಬಿನ್ ಬಿನ್ ಏ ಇಲ್ಲ ಬಿಡು ಇದೇನ್ರಿ ಕರ್ನಾಟಕ ಸಿ ಎಂ ಸಿದ್ದರಾಮಯ್ಯ ಏನೇ ಮಾಡ್ತಾ ನೋಡ್ರಿ ಸಮಾಜಕ್ಕೆ ಧ್ವನಿ ಆಗಿದ್ದವರನ್ನ ಇನ್ನೂರು ಜನ ನನ್ನ ಸ್ಕಾರ್ಪಿಯೋ ಧ್ವಂಸವಾಗಿದೆ ಇಸ್ ಇಸ್ ಇದ ಕರ್ನಾಟಕ ಇದನ್ ಕರ್ನಾಟಕ ಅಂತ ಹೇಳ್ತಾರ ಟೆರರಿಸ್ಟ್ ರಾಜ್ಯ ಆಗಿದೆ ಎಲ್ಲಿದೆ ಲಾ ಅಂಡ್ ಆರ್ಡರ್ ಲಾ ಅಂಡ್ ಆರ್ಡರ್ ಎಲ್ಲಿದೆ ನಮ್ಮ ಗನ್ಮೆನ್ ಗನ್ ಮನ್ಗೆ ದೊಣ್ಣೆ ಮಚ್ಚಲ್ಲ ಹೊಡೆದ್ರು ದೇ ಹಿಟ್ ಅಸ್ ಇನ್ ಸ್ಯಾಚೇಟ್ ದೊಣ್ಣೆ ಮಚ್ಚು ಆ ರಿಂಗ್ಗಳಲ್ಲಿ ನಮ್ಗೆ ನೋಡಿ ಮೈ ಗಾಡ್ ಐ ಡೋಂಟ್ ಮೈಂಡ್ ನಮ್ಗೆ ಸತ್ರು ಪರವಾಗಿಲ್ಲ ಬಟ್ ಇದನ್ನ ವಿರೋಧಿಸ್ತೇವೆ ವಿಲ್ ಅಪೋಸ್ ದಿಸ್ ವಿಲ್ ಅಪೋಸ್ ದಿಸ್ ಇಲ್ಲ ಬಿಡ್ಲಿ ಬಿಡಿ ಬಿಡಲಿ ಬಿಡಿ ಗೊತ್ತಾಗ್ಲಿ ಕರ್ನಾಟಕ ಗೊತ್ತಾಗ್ಲಿ ಇಡೀ ಕರ್ನಾಟಕ ಬೇಡ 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 ಕರ್ನಾಟಕ ನೋಡ್ಲಿ ಒಬ್ಬ ಧ್ವನಿ ಮಾಡ್ತಾ ಇದ್ದ ನೋಡಿ ನನ್ಗೆ ಪ್ರಾಣವರು ಪರವಾಗಿಲ್ಲ ಐ ಡೋಂಟ್ ಮೈಂಡ್ ನಾವ್ ಯಾವತ್ತು ಪ್ರಾಣ ಭಿಕ್ಷೆ ಬಿಡೋರಲ್ಲ ವಿ ಯಾರೋ ಕೊಟ್ರು ಜೀವ ಪ್ರಾಣ ಹೋದ್ರೆ ಹೋಯ್ತು ನಮಗೇನು ಸಮಸ್ಯೆ ಇಲ್ಲ ಬಟ್ ಸಮಸ್ಯೆ ಏನು ಅಂತಂದ್ರೆ ಇಂಥ ನಾಚಿಕೆ ಗೇಡಿನ ವ್ಯವಸ್ಥೆನಲ್ಲಿ ನಾವೆಲ್ಲ ಬದುಕ್ತಾ ಇದೀವಲ್ಲ ನಮ್ಮ ಮಕ್ಕಳು ಬದುಕ್ಬೇಕಲ್ವಾ ಅನ್ನೋದೇ ಒಂದು ದೊಡ್ಡ ಅಪಹಾಸ್ಯ ಇಂಥ ದರಿದ್ರ ವ್ಯವಸ್ಥೆ ನಾವು ಬದುಕ್ಬೇಕಲ್ವಾ ಆಯ್ತು अच्छा अच्छा मारे आराम है अमीर को ये अमीर को अमीर को डस इवन सरकार को बेडला बट द ओनली थिंग व्हाट आई आस्क इज ई तरह व्यवस्था ना बदकिरा इदिरा सरनी पुलिस तोनी व्हाट सो सॉरी सॉरी ಇಲ್ಲಿ ದ ಕರ್ನಾಟಕ ಶುಡ್ ನೋ ಓಕೆ ಒಬ್ಬ ಧ್ವನಿ ಮಾಡುತ್ತಿದ್ನ ಹ ಈ ರೀತಿ ಆ ರಟ ಇಟ್ಸ್ ಆನ್ ಅಟೆಂಪ್ ಟು ಕಿಲ್ ಮೀ ನೀವು ಸ್ವಲ್ಪ ಸೀಟ್ ಮುಂದೆ ಹಾಕೊಳ್ಳಿ ಆಗ್ತಾ ಇಲ್ಲ ಒಬ್ಬ ಕರ್ನಾಟಕದ ಒಬ್ಬ ಧ್ವನಿಯನ್ನ ಪುಡಿ ಪುಡಿರೋಡಿಗಳು ಅಟ್ಯಾಕ್ ಮಾಡ್ತಾರೆ ಏನ್ ಹೇಳ್ಬೇಕು ಅಂದ್ರೆ ಅವರಿಗಿಂತ ಪುಡಿ ರೌಡಿಗಳೇ ಇವತ್ತು ಕರ್ನಾಟಕದಲ್ಲಿ ಮೆರೆದಿದ್ದಾರೆ ಅಂತ ಹೇಳ್ಬೇಕು ದ್ ದ್ ಒನ್ ದಾರ್ ಎಂದು ಸಂವಿಧಾನ ಮತ್ತೆ ಇದರಲ್ಲಿ ಹ್ಮ್ ಬಿಡಿಂಗ್ ಇಂದ ಪೊಲೀಸ್ ಸ್ಟೇಷನ್ ಮಗನೂ ಇದ್ದಾನೆ ಪ್ರಶ್ನೆ ಅದಲ್ಲ ನಾವು ಯಾರನ್ನೂ ಭಿಕ್ಷ ಹೋಗಲ್ಲ ಡಸಂಟ್ ಮ್ಯಾಟರ್ ಸುಮಾರು ಐನೂರಕ್ಕೂ ಹೆಚ್ಚು ಜನ ಗಾಂಜಾ ಅಫೀಮು ಗುಂಡು ಕುಡಿದು ನಮ್ಮ ಮೇಲೆ ಇಷ್ಟೊತ್ತಲ್ಲಿ ಅಟ್ಯಾಕ್ ಮಾಡ್ತಾರೆ ಅಂತಂದ್ರೆ ಸಮಾಜ ಎಲ್ಲಿ ಹೋಗ್ತಾ ಇದೆ ಸಮಾಜ ಎಲ್ಲಿ ಹೋಗ್ತಾ ಇದೆ ಯಾ ನಾವ್ ಯಾರೂ ನ್ಯಾಯ ಕೇಳಲ್ಲ ಯಾಕಂದ್ರೆ ನ್ಯಾಯನೇ ಅನ್ಯಾಯ ಆಗಿದೆ ನೋ ಪ್ರಾಬ್ಲಮ್ ಕರ್ನಾಟಕದ ಅವರು ನೋಡ್ಲೇಬೇಕಾದಂತ ವಿಚಾರ ಈಗ ನಾವೇ ನಮ್ಮ ಕೊಟ್ಟರು ಎಲ್ಲಿ ಬೇಕಾದ್ರೂ ನಮ್ಗೆ ಏನು ಸಮಸ್ಯೆ ಇಲ್ಲ ವಿ ಡೋಂಟ್ ಮೈಂಡ್ ಕ್ಲೋಸಿಂಗ್ ದಿಸ್ ಬಟ್ ಓನ್ಲಿ ಥಿಂಗ್ ಎಸ್ ಇಂತ ಅನ್ಯಾಯ ಮಾಡೋರಿಗೆ ನಾವುಗಳು ಪ್ರಾಣ ನಾವು ಪ್ರಾಣ ಕೊಡಬೇಕಾ ಅವಶ್ಯಕತೆ ಇದೆಯಾ ದಿಸ್ ನೋ ಲಾ ಅಂಡ್ ಆರ್ಡರ್ ನೋ ಲಾ ನೋಡಿ ನನ್ನ ನನ್ನ ಮಗನ ಮೇಲೆ ಅಟ್ಯಾಕ್ ಆಗಿ ತೋರಿಸು ತರ್ಸು ತೋರಿಸ್ ನನ್ನ ಮಗನ ಮೇಲೆ ಅಟ್ಯಾಕ್ ಆಗಿದೆ ನೋಡಿ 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 ತೋರ್ಸು ತೋರ್ಸು ನನ್ನ ಮಗನ ಮೇಲೂ ಅಟ್ಯಾಕ್ ಆಗಿದೆ ನಮ್ಗೇನು ಸಮಸ್ಯೆ ಇಲ್ಲ ನಾವು ಸತ್ರು ಬರುವಾಗಿಲ್ಲ ನಾವೇನು ನಾವೇನು ನಾವು ಏನು ಯಾರಿಗೇನು ಬೇಡ್ಕೊಳ್ ಬಟ್ ಇಂಥ ವ್ಯವಸ್ಥೆನ ಮಟ್ ಹಾಕ್ಬೇಕಾಗಿದೆ ಇವತ್ತು ಅಷ್ಟೇ ಪ್ರಾಣ ಅವರು ನನ್ನ ಸ್ಟ್ಯಾಂಡ್ ಚೇಂಜ್ ಆಗಲ್ಲ ಐ ವಿಲ್ ಸ್ಟ್ಯಾಂಡ್ ಐ ವಿಲ್ ಸ್ಟ್ಯಾಂಡ್ ಸ್ಟ್ ಐ ಮಸ್ಟ್ ಸ್ಟ್ಯಾಂಡ್ ಇಟ್ಸ್ ಐ ಐ ಸ್ಟ್ಯಾಂಡ್ ಸ್ಟ್ಯಾಂಡ್ ನಾನೊಬ್ಬ ವಕೀಲನ್ನ ಬಿಟ್ಟು ನಾನೊಬ್ಬ नानोब नगरिकनग स्टॅंड थँक्यू